ಸೊ ನಮ್ಮನ್ನು US ಅಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋ Facebook head ಅವರೇ ನಮ್ಮನ್ನು ಇನ್ವೈಟ್ ಮಾಡ್ಕೊಂಡಿದ್ದು ಅವರ ಒಂದು ವಾಲ್ಗೆ ಪೇಂಟ್ ಮಾಡೋದಕ್ಕೆ. ನಿಮ್ಮ ತಾಯಿ ಇದ್ದಿದ್ರು ಕೂಡ ನಿಮ್ಮ ತಂಗಿಗೆ ಇಷ್ಟು ಮಟ್ಟಿಗೆ ನೋಡಿ ಮದುವೆ ಮಾಡ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ಯಾ ನೀನು, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ಯಾ. ನಾನು ನಮ್ಮ ಫ್ಯಾಮಿಲಿಯವ್ರಿಗೆ ಬಂದಾಗ ಹೇಳ್ದೆ, ಅವ್ರು ನನ್ನನ್ನು ನೋಡಿ ಹತ್ಕೊಂಡಾದ್ಮೇಲೆ ನಾನು ಅವ್ರಿಗೆ ತಿಳಿಸ್ದೆ. ಸೊ ಆಗಿದ್ದಾಗೋಯ್ತು, ಏನೂ ಮಾಡೋಕ್ಕಾಗಲ್ಲ, ದೇವ್ರು ನನ್ನ ಹಣೇಲಿ ಏನು ಬರ್ದಿದ್ದೀನೋ ಅದಾಗಿದೆ. ಸೊ ಸಂಬಂಧಿಕರು ಬಂದರು, ಏನು ನಿನಗೆ ಬಂದಿರೋದು ಹಿಂಗೆ ಆಗ್ಬಿಟ್ಟು ಬಂದಿದ್ಯಾ ಈ ಥರ ಆ ಥರ ಅಂದರು. ನನಗೆ ಅದೆಲ್ಲ ನಾನು ಅವಳನ್ನ ಮದುವೆ ಮಾಡಿ ಕಳಿಸಿ ಅವಳಿಗೆ ಬಾಣಂತನ ಮಾಡಿ ಅವ್ರ ಅತ್ತೆ ಮನೆಯವ್ರಿಗೆಲ್ಲ ಇದು ಮಾಡಿ, ಚಿಕ್ಕ ವಯಸ್ಸಲ್ಲಿ ನಾವು ಏರೋಪ್ಲೇನ್ಗಳು ನೋಡಿ ಏರೋಪ್ಲೇನ್ ಟಾಟಾ ಅಂತ ಹೇಳಿದವರು ಇವತ್ತು ನಾನು ಫ್ಲೈಟ್ ಹತ್ತುತ್ತಾ ಇದ್ದೀನಿ, ನಮ್ಮ ಇಡೀ ಫ್ಯಾಮಿಲಿ ಕಡೆಯಿಂದ ನಾನೇ ಫಸ್ಟು ಅಂತ ಅಂದಾಗ ಆ ಒಂದು ಹುಡುಗನ ಮನೆಯವ್ರಿಗೆ ಹೇಳಿದ್ರು, ನಮ್ಮ ಅಣ್ಣನ ಮಗ ಈ ಥರ ಇದ್ದು ಈ ಥರ ಆಗ್ಬಿಟ್ಟಿದ್ದಾರೆ ಮಗಳಾಗಿ, ಸೊ ಅದರಿಂದ ನಿಮ್ಗೇನಾದ್ರು ಪ್ರಾಬ್ಲಮ್ಮ ಅವ್ರ ಹುಡುಗಿನ ಮದುವೆ ಮಾಡ್ಕೊಳ್ಳೋಕ್ಕೆ ಅಂದಾಗ, ಇಲ್ಲ ಬಿಡಮ್ಮ, ಯಾರೇನು ಮಾಡೋಕ್ಕಾಗುತ್ತೆ, ಅದು ಅನಿವಾರ್ಯ ಕಾರಣದಿಂದ ನಾನು ಮದುವೆ ಆದಂಥವ್ರಿಗೆ ಇನ್ನೊಬ್ಬರ ಜೊತೆ ಅಫೇರ್ ಇದ್ದಿದ್ದು ನನಗೆ ಗೊತ್ತಾಗಿ ಆ ಕ್ಷಣನೇ ನಾನು ಅವ್ರನ್ನ ದೂರ ಮಾಡಿಕೊಂಡೆ. ಸೊ ಅಮ್ಮಮ್ಮ ಅಂದರೆ ಮ್ಯಾರೇಜ್ ಆಗಿ 1 ತಿಂಗಳು ಕೂಡ ನಾವು ಸರಿಯಾಗಿ ಇದು ಮಾಡಲಿಲ್ಲ. ಸೊ ಆ ಟೈಮಲ್ಲಿ ನಮ್ಮ ಅಮ್ಮನೂ ಕೂಡ ಇದ್ದರು.
ಈ ಗ್ಯಾಪಲ್ಲಿ ಯಾವಾಗ ಮಾಡ್ಲಿಂಗ್ ಎಂಟ್ರಿ ಕೊಟ್ಟಿದ್ದು ಪ್ರಿಯಾಂಕಾ?
ಇದರಲ್ಲಿ 2019ಲ್ಲೂ I think 18ಲ್ಲೂ ಅನಿಸುತ್ತೆ. ಸೊ ಪ್ರಸಾದ್ ಬಿಡ್ಡಪ್ಪ ಅವರು ಒಂದು ಇದನ್ನ ಕರೆ ಮಾಡ್ತಾರೆ ಮಾಡ್ಲಿಂಗ್, ಅವರ ಒಂದು ಇದರೊಳಗಡೆ ನಾವು ರ್ಯಾಂಪ್ ವಾಕ್ ಮಾಡೋದಕ್ಕೆ ಒಂದು ಅವಕಾಶ ಸಿಗುತ್ತೆ.
ಓ, ಫೇಮಸ್ ಅವರು ಪ್ರಸಾದ್ ಬಿದ್ದಪ್ಪ ಅವ್ರ ಕಾಸ್ಟ್ಯೂಮ್ ಡಿಸೈನರ್.
ಸೊ ಆವಾಗ ನನಗೆ ಅಷ್ಟು ಗೊತ್ತಿಲ್ಲ ಮಾಡ್ಲಿಂಗ್ ಫೀಲ್ಡ್ ಹೇಗೆ ಏನು ಅಂತಲೇ ಗೊತ್ತಿರಲಿಲ್ಲ.
First walk
first ವಾಕು ನನಗೆ ಅಷ್ಟು ಗೊತ್ತಿರಲಿಲ್ಲ. ಆಮೇಲೆ ಅವ್ರು ಟೀಚ್ ಮಾಡಿದ್ರು, ಗೈಡ್ ಮಾಡಿದ್ರು, ಒಳ್ಳೆ ಸ್ಟ್ರಕ್ಚರ್ ಇದೆ, ಒಳ್ಳೆ ಭವಿಷ್ಯ ಇದೆ, ಸ್ವಲ್ಪ ನೀವು ಪುಷಪ್ ಮಾಡಿಕೊಂಡು ಮಾಡ್ಯುಲೇಷನ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಬರ್ತೀರಾ ಅಂತ. ಬಟ್ ನಾನು ಅದ್ರ ಕಡೆ ಹೆಚ್ಚಿನ ಗಮನ ಕೊಡಲಿಲ್ಲ. ಸೊ ಅದಾದಮೇಲೆ ಮಾಡ್ಲಿಂಗ್ ಫೋಟೋಶೂಟ್ಗೆ ಬೇರೆ ಫ್ರಾನ್ಸ್ ಪ್ಯಾರಿಸಿಂದನೂ ಒಂದಷ್ಟು ಜನ ಬರ್ತಾರೆ, ನಮ್ಮ ಸಮುದಾಯದವರು ಒಂದಷ್ಟು ಫೋಟೋಶೂಟ್ಗಳನ್ನ ಹೆಸರುಘಟ್ಟ ಇದ್ರಲ್ಲಿ ಮಾಡ್ತಾರೆ. ಸೊ ಅದನ್ನು ಕೂಡ ಅಲ್ಲಿ ಹೋಗಿ ಇದಾಗುತ್ತೆ, ಪಾಪ್ಯುಲರ್ ಆಗುತ್ತೆ, ಮ್ಯಾಗ್ಝಿನ್ಸ್ಗಳಲ್ಲಿ ಬರುತ್ತೆ, ಒಳ್ಳೊಳ್ಳೆ ಆ್ಯಡ್ಗಳಿಗೆ ಇದನ್ನು ಮಾಡ್ತಾರೆ. ಆಮೇಲೆ ಅದ್ರೊಳಗೂ ಕೂಡ ನಾನು ಭಾಗವಹಿಸ್ತೀನಿ. ಸೊ ಅವರೇ ಪ್ಯಾರಿಸಲ್ಲಿ, ಆಮೇಲೆ ಅದ್ರ ಜೊತೆಗೆ ಅದು ಬಂದು BBC news ಆಗುತ್ತೆ.
ಪ್ಯಾರಿಸ್ಸಲ್ಲಿ ಎಲ್ಲಿ ಕನ್ನಡತಿ, ಎಲ್ಲಿ ಪ್ಯಾರಿಸ್ಸು?
BBC world ನ್ಯೂಸಲ್ಲಿ ನಮ್ಮದು ಫೋಟೋಸ್ ಆಗಿರ್ಬೋದು, ನಮ್ಮದು ಇದೆಲ್ಲ ಬರುತ್ತೆ. ಸೊ ಅದಾದಮೇಲೆ best RJ award, national award, ನಮ್ಮ ಬೆಂಗಳೂರು ಅವಾರ್ಡು, ಸ್ಟೇಟ್ ಅವಾರ್ಡು, ಇಲ್ಲಿ ಹೀಗೆ ಹಲವಾರು ಪ್ರಶಸ್ತಿಗಳನ್ನ ನಾನು ಹುಡ್ಕೊಂಡು ಬಂತು. ಡೆಲ್ಲಿಲಿ ತಗೊಳ್ತೀನಿ ಬೆಸ್ಟ್ RJ ಅಂತ, ಆಮೇಲೆ ಯುವ ಸಾಧಕಿ ಅವಾರ್ಡ್ ತಗೊಳ್ತೀನಿ. ಸೊ ಇದಿಷ್ಟು ನನಗೆ ಬಯಸದೆ ಬಂದ ಭಾಗ್ಯ, ಮತ್ತು ಇದೆಲ್ಲ ನನಗೆ ಒಂದು ಮುಂದೆ ಬರೋದಕ್ಕೆ ಒಂದು ಇದಾಗಿದ್ದು ಅಂತಲೇ ಹೇಳ್ಬೋದು.
ಇವಾಗ್ಲೂ ಕೂಡ ಆರ್ಜೆಯಾಗಿ ವರ್ಕ್ ಮಾಡ್ತಾ ಇದ್ದೀರಾ?
ಇವಾಗಲೂ ಕೂಡ RJ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಅದು ಬಂದು ನನಗೆ ಲೈಫ್ ಟರ್ನ್ ಅಪ್ ಮಾಡಿದ್ದಂಥ ಇದು. ಈಗಲೂ ಕೂಡ ನಾನು ರೇಡಿಯೋ ಜಾಕಿ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ಬೇರೆ ಬೇರೆ ಕೆಲಸಗಳಲ್ಲೂ ಕೂಡ ಇನ್ವಾಲ್ವ್ ಆಗಿರ್ತೀನಿ, ಸೀರಿಯಲ್ಸು, ಮಾಡ್ಲಿಂಗ್ಸ್ದು, ಅದು ಇದು ನನಗೆ ಯಾವುದು ಅವಕಾಶ ಬರುತ್ತೆ ಅದನ್ನು ನಾನು ಮಾಡ್ಕೊಡ್ತೀನಿ.
ಎಷ್ಟು ಸಂಬಳ ರೇಡಿಯೋ ಜಾಕಿಲಿ ನಿಮಗೆ? ಏನೋ ರಿವೀಲ್ ಮಾಡ್ಬೋದಾ?
ನನಗೆ ಒಂದು 40ಯಿಂದ 45 ಸಿಗ್ಬೋದು,
ಓಕೆ, ಗ್ರೇಟ್. ಹಾಗಾದರೆ ಅಂದರೆ ಏನು ಜೀವನ ನಡೆಸೋದಕ್ಕೇನು ಕಷ್ಟ ಇಲ್ಲ.
ಸಾಕಾಗುತ್ತೆ. ಒಬ್ಬ ಮನುಷ್ಯನಿಗೆ ಎಷ್ಟು ಬೇಕೋ ಅಷ್ಟು ನಡ್ಸೋದಕ್ಕೆ ಸಾಕಾಗುತ್ತೆ.
ಓಕೆ, ಹ್ಯಾಪಿ ಲೈಫಲ್ಲಿ ಯಾವಾಗ ನಿಮ್ಮ ಫ್ಯಾಮಿಲಿ ಎಂಟ್ರಿ ಕೊಟ್ಟಿದ್ದು?
ಸೊ ನನ್ನ ಫ್ಯಾಮಿಲಿ
ಅವಾಗಿನೇ ಹ್ಯಾಪಿ ಲೈಫ್ ಇತ್ತ ಅಥವಾ ಸ್ಟ್ರಗ್ಲಿಂಗ್ ಲೈಫೇ ಇತ್ತಾ?
ಸ್ಟ್ರಗ್ಲಿಂಗ್ ಲೈಫಲ್ಲಿ ಮಧ್ಯೆ ಹ್ಯಾಪಿ ಲೈಫ್ ಬಂದಿದ್ದು ಯಾವಾಗ ಅಂದರೆ, ನಾನು ಕಂಪ್ಲೀಟ್ ಸರ್ಜರಿ ಎಲ್ಲ ಆದಮೇಲೆ ನನಗೆ ಫ್ಯಾಮಿಲಿ ಕಡೆ ಹೋಗೋಕ್ಕೆ ಸ್ವಲ್ಪ ಒಲವಾಗುತ್ತೆ, ಹಬ್ಬ ಹರಿದಿನಗಳೆಲ್ಲ ಬಂದಾಗ.
ಹೇಗೆ ಹೋದ್ರಿ, ಹೇಗೆ ಕಾಂಟ್ಯಾಕ್ಟ್ ಆದ್ರಿ?
ಸೊ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲಿಲ್ಲ, ಡೈರೆಕ್ಟಾಗಿ ಅವಾಗ ಫೋನು ಇರಲಿಲ್ಲ. ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ತಂದೆ ಫ್ರೆಂಡ್ ಒಬ್ಬರು ಆಟೋ ಡ್ರೈವರು, ಅವರು ಅಕಸ್ಮಾತಾಗಿ ನಾನಿರೋಂಥ ಪ್ಲೇಸಸ್ಗೆ ಬರ್ತಾರೆ. ಸೊ ವಾಶ್ರೂಮ್ಗೇನೋ ಹೋಗೋಕ್ಕೆ ಆವಾಗ ಅವ್ರು ನನ್ನ ನೋಡಿ ಐಡೆಂಟಿಫೈ ಮಾಡಿ ಏನು ನೀನು ಇಲ್ಲಿ ಹಿಂಗಾಗಿದೆಯಾ ಅಂತೇಳಿ ತಿಳ್ಕೊಂಡು ಅದಾದಮೇಲೆ ಅದನ್ನು ನಮ್ಮ ಅಮ್ಮೋರಿಗೆ ತಿಳಿಸಿ.
ಅಂದ್ರೆ ನೀವು ಕಂಪ್ಲೀಟಾಗಿ ಹುಡುಗಿಯಾಗಿ ಚೇಂಜ್ ಆದ್ರೂ ಕೂಡ ಐಡೆಂಟಿಫೈ ಮಾಡ್ಬೋದಿತ್ತಾ? ಹತ್ರದಿಂದ ನೋಡ
ಐಡೆಂಟಿಫೈ ಯಾವ ಥರ ಅಂದರೆ ತುಂಬ ಹತ್ರದಿಂದ ಕೆಲವೊಂದು ಮಾತಾಡೋ ಶೈಲಿಯಿಂದ, ಮಾತಾಡೋ ವಾಯ್ಸಿಂದನೇ ಕೆಲವರು ಕಂಡುಹಿಡಿದು ಬರ್ತಾರೆ. ಸೊ ಆಗ್ತಾನೇ ಆಗಿರೋವಂಥದ್ದು ತಕ್ಷಣ ನಮ್ಮ ಬಾಡಿಲಿ ಅಷ್ಟು ಚೇಂಜಸ್ ಕಾಣಲ್ಲ. ಸೊ ಒಂದು 2-3 ವರ್ಷ ಹೋಗಬೇಕು ನಮ್ಮ ಬಾಡಿಲಿ ಕಂಪ್ಲೀಟಾಗಿ ನಾವು ಕಾಣಿಸೋದಕ್ಕೆ. ಸೊ ಅವಾಗ ಅವ್ರು ಐಡೆಂಟಿಫೈ ಮಾಡಿ ನಾನು ಅವ್ರನ್ನ ಕಂಡುಹಿಡ್ದೆ, ಬಟ್ ನಾನು ಮಾತಾಡ್ಸಿಲ್ಲ, ಬಟ್ ಅವ್ರು ನೋಡಿ ಮಾತಾಡ್ಸೋಕೆ ಬಂದರು. ಅವಾಗ ನಾನು ಅವ್ರಿಗೆ ಹೇಳ್ದೆ ಹಿಂಗೆ ಹಿಂಗೆ ಅಂತ. ಸೊ ಆಮೇಲೆ ಅವ್ರು ನಮ್ಮ ಫ್ಯಾಮಿಲಿಯವ್ರಿಗೆ ಹೇಳಿ ನಮ್ಮ ಫ್ಯಾಮಿಲಿಯವ್ರನ್ನ ಕರ್ಕೊಂಡು ಬಂದರು. ಫುಲ್ಲು ಗಾಬರಿ, ಫುಲ್ಲು ನಮ್ಮಮ್ಮ ಅಳೋದು, ಯಾಕೆಂದರೆ ನನ್ನ ಮಗನಾಗಿ ಮನೆ ಬಿಟ್ಟು ಬಂದವಳು ಇವತ್ತು ಮಗಳಾಗಿ ಅವ್ರ ಮುಂದೆ ನಿಂತಿದ್ದೀನಿ.
ಎಷ್ಟು ವರ್ಷ ಆಗಿತ್ತು?
10 ವರ್ಷ ಆಗಿತ್ತು.
10 ವರ್ಷದಲ್ಲಿ ನಿಮಗೆ ಒಮ್ಮೆನೂ ನಿಮ್ಮ ಅಪ್ಪ ಅಮ್ಮ ನೆನ್ಪು ಬರ್ನಿಲ್ವಾ ಪ್ರಿಯಾಂಕಾ?
ನೆನ್ಪು ಬರಲಿಲ್ಲ, ಬಂದರೂ ಕೂಡ ಹೋಗೋಕ್ಕಾಗಲಿಲ್ಲ ನನಗೆ, ಆ್ಯಕ್ಸೆಪ್ಟ್ ಮಾಡ್ತಾರೋ ಇಲ್ವೋ, ಯಾಕೆಂದರೆ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ಮನೆಯಿಂದ, ಈ ಒಂದು ಜೀವನಕ್ಕೆ ಅವ್ರು ಒಪ್ಕೊಳ್ಳಲ್ಲ ಅನ್ನೋ ಒಂದು ಕಾರಣಕ್ಕೆ ಬಂದ್ಬಿಟ್ಟಿದ್ದೀನಲ್ವ. ಸೊ ಒಪ್ಕೊಳ್ತಾರೋ ಇಲ್ವೋ ಅನ್ನೋದು ಕೂಡ ಇತ್ತಲ್ವ. ಆಮೇಲೆ ನಾನು ನಮ್ಮ ಫ್ಯಾಮಿಲಿಯವ್ರಿಗೆ ಬಂದಾಗ ಹೇಳ್ದೆ, ಅವ್ರು ನನ್ನನ್ನು ನೋಡಿ ಹತ್ಕೊಂಡಾದ್ಮೇಲೆ ನಾನು ಅವ್ರಿಗೆ ತಿಳಿಸ್ದೆ. ಸೊ ಆಗಿದ್ದಾಗೋಯ್ತು, ಏನೂ ಮಾಡೋಕ್ಕಾಗಲ್ಲ, ದೇವ್ರು ನನ್ನ ಹಣೆಯಲ್ಲಿ ಏನು ಬರ್ದಿದ್ದೀನೋ ಅದಾಗಿದೆ, ಅದನ್ನು ಯಾರಿಂದನೂ ಬದಲಾಯಿಸೋಕ್ಕಾಗಲಿ ಮಾಡ್ಕೊಂಡಿಲ್ಲ, ಬದಲಾಯಿಸೋಕೆ ಸಾಧ್ಯ ಇಲ್ಲ.
ನೀವೇನು ಬೇಕು ಅಂತ ಮಾಡ್ಕೊಂಡಿಲ್ಲ.
ನೀವು ಮನೆಗೆ ಬಂದು ನನಗೆ ಪ್ಯಾಂಟ್ ಶರ್ಟ್ ಹಾಕೊಂಡಿರೋ, ಕೂದಲು ಕಟ್ ಮಾಡೋ ಹಂಗೆಲ್ಲ ಹೇಳೋದು ಬೇಕಾಗಿಲ್ಲ, ನಾನು ಹಿಂಗಿದ್ದೀನಿ, ನಿಮಗೆ ಕಂಫರ್ಟಬಲ್ ಓಕೆ ಅಂತಂದರೆ ನಾನು ಮನೆಗೆ ಬರ್ತೀನಿ, ಇಲ್ಲಾಂದರೆ ಇಲ್ಲ ಅಂತಂದೆ. ಸೊ ಮಾತಾಡಿಸಿ ಊಟ ಗೀಟ ಮಾಡಿಸಿ ನಾನು ಮನೆಗೆ ಕಳಿಸ್ದೆ ಅವ್ರನ್ನ. ಅದಾದಮೇಲೆ ಒಂದು 2-3 ದಿವಸ ಆದಮೇಲೆ ಫೋನ್ ಮಾಡಿ ಈ ಥರ ಬಾ, ಆದರೆ ನೈಟ್ ಹೊತ್ತು ಬಾ ಅಂತ ಹೇಳಿದ್ರು. ನನಗೆ ಅದೆಲ್ಲ ಇಷ್ಟ ಆಗಲಿಲ್ಲ.
ರಾತ್ರಿ ಹೊತ್ತಕ್ಕೆ
ಯಾಕೆ ರಾತ್ರಿ ಹೊತ್ತು ಬರಬೇಕು, ಯಾಕೆಂದರೆ ಅಕ್ಕಪಕ್ಕದವರು ರಿಲೇಷನ್ಸ್ಗಳೆಲ್ಲ ಏನು ಅನ್ಕೋತಾರೋ, ಹಿಂಗಾಗೋನೆ ಅಂತ ಹೇಳಿ
ಅಷ್ಟೊತ್ತಿಗೆ ಅವ್ರು ಏನು ಅನ್ಕೊಂಡಿದ್ರಂತೆ ನಿಮ್ಮ ಫ್ಯಾಮಿಲಿ ನಿಮ್ಮ ಬಗ್ಗೆ? ಸತ್ತ ಹೋಗಿದ್ದಾರೆ.
ಸತ್ತೋಗಿದ್ದಾರೋ ಇಲ್ವೋ ಇದ್ದಾರೋ ಇಲ್ವೋ ಅನ್ನೋದೇ ಗೊತ್ತಿರಲಿಲ್ಲ ನನಗೆ. ದೇವ್ರು ಸಿಕ್ಕಂಗೆ ಸಿಕ್ತೆ ಅಂತೇಳ್ಬಿಟ್ಟು ಇಷ್ಟೆಲ್ಲ ಮಾಡಿದ್ರು. ಆಮೇಲೆ ನಾನಂದೆ ಇಲ್ಲ, ನಾನು ಆ ಥರ ಇರೋಕ್ಕಾಗಲ್ಲ, ಆ ಥರ ಕತ್ಲೆಲ್ಲೂ ಕೂಡ ನಾನು ಬರೋಕ್ಕಾಗಲ್ಲ, ನಾನು ಬಂದರೆ ಹಗ್ಲೊತ್ತೇ ಬರ್ತೀನಿ, ಸೊ ನೀವು ಮಗಳಾಗಿ ಒಪ್ಕೊಂಡ್ರೆ ಮಾತ್ರ, ಇಲ್ಲಾಂದರೆ ನಾನು ನಮ್ಮ ಸಮುದಾಯದಲ್ಲಿ ಇಷ್ಟು ವರ್ಷನೇ ಲೈಫ್ ಲೀಡ್ ಮಾಡಿದ್ದೀನಿ, ಇನ್ನು ಮುಂದೆ ಅಲ್ಲೇ ಮಾಡ್ಕೊಂಡು ಹೋಗ್ತೀನಿ ಅಂದರೆ ನಮ್ಮಮ್ಮ ಆಯಿತು ಹಂಗೆಲ್ಲ ಮಾಡಬೇಡ ಅಂತೇಳಿ ಕೇಳ್ಕೊಂಡ್ರು. ಆಯಿತು ನೀನು ಇಷ್ಟ ಹೆಂಗಿರಬೇಕು ಹಂಗೆ ಇರು, ನಾನು ನಿಮ್ಮನ್ನ ಮಗಳಾಗಿ ಒಪ್ಕೊಳ್ತೀನಿ ಅಂತೇಳಿ ನನ್ನ ಕರ್ಕೊಂಡೋಗಿ ನಾನು ನಮ್ಮ ಮನೆಯವ್ರಿಗೂ ನಮ್ಮ ಗುರುವ್ರಿಗೆಲ್ಲ ಹೇಳಿದೆ, ನಾನು ಹಿಂಗೆ ಇಷ್ಟು ವರ್ಷ ಇದೆ ನಿಮ್ಮ ಜೊತೆ, ಹಿಂಗೆ ನನ್ನ ಮೇಲೆ ನನ್ನ ಮನೆಗೆ ಹೋಗಿ ಸೇರ್ಕೊಳ್ತೀನಿ ಅಂದಾಗ ಸೊ ಅವ್ರಿಗೂ ಸ್ವಲ್ಪ ಫೀಲ್ ಆಯಿತು, ದುಃಖ ಆಯಿತು, ಹಂಗೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ಟು ನಾನು ಖುಷಿ ಖುಷಿಯಾಗಿ ಹೋಗಿ ಸೊ ನಮ್ಮ ಮನೆ ಸೇರಿಕೊಂಡೆ. ನಮ್ಮ ಮನೆ ಸೇರ್ಕೊಂಡು ನಮ್ಮ ಮನೇಲಿ ನಾನು ಒಬ್ಳು ಮಗಳಾಗಿ ಇದ್ಕೊಂಡು ಕೆಲಸ ಗಿಲ್ಸ ಮಾಡಿಕೊಂಡು ಹೋಗ್ತಾಯಿದ್ದೆ.
ಅವಾಗ ಸಂಬಂಧಿಕರೆಲ್ಲ ಹೇಗೆ ನೋಡಿದ್ರು?
ಸೊ ಸಂಬಂಧಿಕರೆಲ್ಲ ಹೆಂಗೆ ಅಂದರೆ ಒಂಥರ ಇರಲಿಲ್ಲ.
ಅವಾಗಿನ್ನೂ ಆರ್ಜೆ ಆಗಿರ್ಲಿಲ್ಲ.
ಸೊ ಸಂಬಂಧಿಕರು ಬಂದರು, ಏನು ನಿನಗೆ ಬಂದಿರೋದು ಹಿಂಗೆ ಆಗ್ಬಿಟ್ಟು ಬಂದಿದ್ಯಾ ಈ ಥರ ಆ ಥರ ಅಂದರು. ನನಗೆ ಅದೆಲ್ಲ ನೀವು ಇದು ಮಾಡೋಂಗಿಲ್ಲ, ನನಗೆ ಇಷ್ಟ ಆಯಿತು, ನಾನು ಈ ಥರ ಇದ್ದೀನಿ, ಅದರಿಂದ ನಿಮ್ಗೇನಾದರೂ ಪ್ರಾಬ್ಲಮ್ಮಾ ಅಂತ ಹೇಳಿ, ನನಗೇನಾದ್ರು ಕಷ್ಟ ಬಂದಾಗ ನೀವೇನಾದ್ರು ಕೊಡ್ತೀರಾ ಮಾಡ್ತೀರಾ ಅಂತೆಲ್ಲ ಕೇಳಿ ಮಾಡಿ, ಆಮೇಲೆ ಅದೆಲ್ಲ ಕಾಲಕ್ರಮೇಣ ಹೋಗ್ತಾ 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 ಅವರು ಅಡ್ಜಸ್ಟ್ ಮಾಡಿಕೊಂಡು ಒಪ್ಕೊಂಡು ಆಕ್ಸೆಪ್ಟ್ ಮಾಡಿಕೊಂಡ್ರು ಫ್ಯಾಮಿಲಿಲಿ ಕೂಡ.
ಓಕೆ. ಅಷ್ಟೊತ್ತಿಗೆ ನಿಮ್ಮ ತಂಗಿ ಮದುವೆ ಆಗಿತ್ತಾ? ನಿಮ್ಮ ಮನೆ ಜವಾಬ್ದಾರಿಗಳನ್ನ ನೀವೇ ತಗೊಂಡ್ರಾ?
ನಮ್ಮ ತಂಗಿ ಹೌದು.
ನಿಮ್ಮ ತಂದೆ ಯಾವ ಪರಿಸ್ಥಿತಿ ಇತ್ತು? ನಿಮ್ಮ ಮನೆ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇತ್ತು?
ಸೊ ಯಾವ ರೀತಿ ಇತ್ತು ಅಂದರೆ, ನಮ್ಮಮ್ಮ ಕೆಲಸ ಮಾಡಿಕೊಂಡು ಲೈಫ್ ಲೀಡ್ ಮಾಡ್ತಾಯಿದ್ರು, ನಮ್ಮಪ್ಪ ಆಟೋ ಓಡಿಸ್ತಾಯಿದ್ರು. ಸೊ ಆಮೇಲೆ ಮುಂಚೆಯಿಂದನೂ ಆಟೋ ಡ್ರೈವರೇ, ಆಟೋ ಓಡಿಸ್ತಾಯಿದ್ರು.
ಮುಂಚೆಯಿಂದಲೂ ಆಟೋ ಡ್ರೈವರು.
ಆಮೇಲೆ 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 ನಾನು ಯಾವಾಗ ಮನೆಗೆ ಹೋಗಿ ಸೇರಿಕೊಂಡೆ, ಸೊ ನಮ್ಮಪ್ಪ ಆವಾಗಲೂ ಕೂಡ ಸ್ವಲ್ಪ ಆಟೋ ಓಡಿಸ್ಕೊಂಡು ಡ್ರಿಂಕ್ಸ್ ಮಾಡ್ಕೊಂಡು ಬರೋರು, ಏನು ಅಷ್ಟಾಗಿ ಕೊಡ್ತಾ ಇರಲಿಲ್ಲ. ಸೊ ನಮ್ಮ ಮನೇಲಿ ನಮ್ಮಮ್ಮನೂ ಕೆಲಸ ಮಾಡ್ಕೊಂಡು ಹೋಗೋರು. ಸೊ ಯಾವಾಗ ನಾನು ನಮ್ಮ ಮನೆಗೆ ಹೋಗಿ ಸೇರಿಕೊಂಡು ನಾನು ದುಡಿಯೋಂಗಾದೆ, ಅವಾಗ ನಾನು ನಮ್ಮ ಅಮ್ಮನಿಗೆ ಹೇಳಿದೆ, ನೀನು ಕೆಲ್ಸಕ್ಕೆ ಹೋಗಬೇಡ, ನೀನು ಮನೇಲೇ ಇರು, ನಾನೇ ಹೋಗ್ತೀನಿ ಅಂತೇಳಿ. ಸೊ ಅವಾಗ ನಮ್ಮ ತಂಗಿನೂ ಗಾರ್ಮೆಂಟ್ಸಿಗೆ ಸೇರ್ಕೊಂಡು ಕೆಲ್ಸಕ್ಕೆ ಹೋಗ್ತಾಯಿದ್ಲು. ಸೊ ನಾನು ಕೆಲ್ಸಕ್ಕೆ ಹೋಗ್ಕೊಂಡು ನಮ್ಮ ಮನೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ಸುಮಾರು ಒಂದು 2015ರಲ್ಲಿ 14 ಎಂಡಿಂಗಲ್ಲಿ ನಮ್ಮಮ್ಮ ಹುಷಾರು ತಪ್ತಾರೆ, ಏನೋ ಹುಷಾರಿಲ್ಲದೆ ಪ್ರಾಬ್ಲಮ್ ಆಗಿ, ಸೊ ಕಿಡ್ನಿ ಪ್ರಾಬ್ಲಮ್ ಆಗಿ ನಮ್ಮಮ್ಮ 2015 ಏಪ್ರಿಲ್ 1ನೇ ತಾರೀಕು ನಮ್ಮನ್ನು ಬಿಟ್ಟು ಹೋಗ್ತಾರೆ. ಸೊ ಅದಕ್ಕೆ ಅಷ್ಟು ದುಃಖ ಮತ್ತು ಜೀವನ ಏನು ಅಂತ ನನಗೆ ಆವಾಗ ಇನ್ನೊಂದು ಸತಿ ಅರ್ಥ ಆಗಿದ್ದು. ಯಾಕೆಂದರೆ ತಾಯಿ ಇದ್ದರು, ಅವಾಗೆಲ್ಲ ಜವಾಬ್ದಾರಿ ತಗೊಳ್ಳೋರು, ಏನೂ ಇದು ಮಾಡ್ತಾ ಇರಲಿಲ್ಲ. ಸೊ ಯಾವಾಗ ನಮ್ಮ ತಾಯಿ ಹೋದ್ದು ಆವಾಗ ಮನೆ ಜವಾಬ್ದಾರಿ ಆಗಲಿ, ನಮ್ಮ ತಂಗಿ ಮದುವೆದಾಗಲಿ ಕಂಪ್ಲೀಟು ರೆಸ್ಪಾನ್ಸಿಬಿಲಿಟಿ ನನ್ನ ಮೇಲೆ ಬಂತು. ಸೊ ಅದಾದಮೇಲೆ ನಮ್ಮ ತಾಯಿ ತೀರ್ಕೊಂಡಾದಮೇಲೆ ನಾನು ಒಂದು ವರ್ಷ ತುಂಬೋದ್ರೊಳಗಡೆ ನಮ್ಮ ತಂಗಿಯವ್ರಿಗೆ ಗಂಡು ನೋಡಿ ಮದುವೆ ಮಾಡಿ, ಸೊ ಅವಳನ್ನ ಮದುವೆ ಮಾಡಿ ಕಳಿಸಿ, ಹೌದು, ನಾನು ಅವಳನ್ನ ಮದುವೆ ಮಾಡಿ ಕಳಿಸಿ, ಅವಳಿಗೆ ಬಾಣಂತನ ಮಾಡಿ, ಅವ್ರ ಅತ್ತೆ ಮನೆಯವ್ರಿಗೆಲ್ಲ ಇದು ಮಾಡಿ ಒಪ್ಪಿಸಿ.
ನೀವು ಮದುವೆ ಮಾಡಿದ್ರಿ? ಗ್ರೇಟ್. ಅಲ್ಲ, ಹೆಂಗ್ ಯೂಶ್ವಲಿ ನಾರ್ಮಲ್ ಆಗಿರೋರಿಗೆ ಗಂಡು ಕೊಡೋದು ಕಷ್ಟ ಇರುತ್ತೆ ಹುಡುಗಿ ನೋಡಿಕೊಂಡು.
ಹೌದು
ಅದರಲ್ಲಿ ನಿಮ್ಮ ಅಣ್ಣ ನೋಡಿದ್ರೆ ಟ್ರಾನ್ಸ್ಜೆಂಡರ್ ಆಗಿದ್ದಾನೆ, ಹೆಂಗೆ ಅವ್ರನ್ನೆಲ್ಲ ಕನ್ವೆ ಮಾಡಿದ್ರೆ, ಹೇಗೆ ಅಕ್ಸೆಪ್ಟ್ ಮಾಡ್ಕೊಂಡ್ರಾ?
ಹೌದು. ಹೆಂಗ್ ಮಾಡಿದ್ರು ಅಂದರೆ, ನಮ್ಮ ಅತ್ತೆ ಇದ್ದರು, ನಮ್ಮ ಅಪ್ಪ ಅವರ ಸಿಸ್ಟರು. ನಮ್ಮ ಅತ್ತೆ ನಮಗೆ ಸ್ವಲ್ಪ ತುಂಬ ಸಪೋರ್ಟಿವ್ ಆಗಿ ಬಂದರು. ಅವರು ನಮ್ಮ ಹುಡುಗನ ಮನೆಯವ್ರಿಗೆ ಹೇಳಿದ್ರು, ನಮ್ಮ ಅಣ್ಣನ ಮಗ ಈ ಥರ ಇದ್ದು ಈ ಥರ ಆಗ್ಬಿಟ್ಟಿದ್ದಾರೆ ಮಗಳಾಗಿ, ಸೊ ಅದರಿಂದ ನಿಮ್ಗೇನಾದ್ರು ಪ್ರಾಬ್ಲಮ್ಮ ಅವ್ರ ಹುಡುಗಿನ ಮದುವೆ ಮಾಡ್ಕೊಳ್ಳೋಕ್ಕೆ ಅಂದಾಗ, ಇಲ್ಲ ಬಿಡಮ್ಮ, ಯಾರೇನು ಮಾಡೋಕ್ಕಾಗುತ್ತೆ, ದೇವ್ರ ಹಣೆಯಲ್ಲಿ ಬರ್ದಿದ್ರೆ ಅದು ಹಂಗಾಗಿದೆ, ಅವ್ರನ್ನೂ ನಾನು ನನ್ನ ಮಗಳು ಅಂತ ತಿಳ್ಕೊತೀನಿ ಅಂತ ಹೇಳಿ ಒಪ್ಕೊಂಡು ನಮ್ಮ ಅತ್ತೆ ಅವ್ರನ್ನೆಲ್ಲ ಒಪ್ಪಿಸಿ ಒಂದು ದಿವಸ ಮನೆಗೆ ಕರ್ಕೊಂಡು ಬಂದರು ಹೆಣ್ಣು ನೋಡೋದಕ್ಕೆ ಅಂತ. ಸೊ ನಾವು ನಮ್ಮ ತಂಗಿಗೆಲ್ಲ ರೆಡಿ ಮಾಡಿ, ಸೊ ಅವ್ರ ಮುಂದೆ ನೋಡಿದೆ, ಅವ್ರು ನೋಡಿ ಬಂದು ಫಸ್ಟ್ ಬಂದಿದ್ದೆ ನನ್ನ ಹತ್ರ. ಸೊ ಹೆಂಗಿದ್ಯಾ ಏನು ಅದೆಲ್ಲ ಏನು ಹೆದ್ರುಕೋಬೇಡಮ್ಮ, ನಾವಿದ್ದೀವಿ ನಿಮಗೆ ತಾಯಿ ಥರ, ನೀನು ನನ್ನ ಮಗಳೇನೆ ಅಂತೇಳಿ ನನ್ನ ಕೈ ಹಿಂಗೆ ಹಿಡ್ಕೊಂಡು ಸಮಾಧಾನ ಮಾಡಿ, ನಮಗೆ ನಿಮ್ಮ ತಂಗಿ ಇಷ್ಟ ಆಗಿದ್ದಾರೆ ಅಂತ ಹೇಳಿ, ಸೊ ಅಲ್ಲಿಂದ ಪ್ರೋಸೆಸ್ ಸ್ಟಾರ್ಟ್ ಆಯಿತು.
ಓಕೆ, ವಾವ್, ಗ್ರೇಟ್. ನೀವು ಎಷ್ಟು ಜನಕ್ಕೆ ರೋಲ್ ಮಾಡೆಲ್ ಆಗ್ಬಿಟ್ರಲ್ಲ ಪ್ರಿಯಾಂಕಾ, ಎಷ್ಟೋ ಫ್ಯಾಮಿಲಿಗಳಿಗೆ.
ಹೌದು. ಸೊ ಆಮೇಲೆ ಅವರು, ಹೌದು, ಆಮೇಲೆ ಅವರು ನಮ್ಮ ತಂಗಿಗೆ ಎಂಗೇಜ್ಮೆಂಟ್ ಮಾಡ್ಕೊಳಕ್ಕೆ ಬಂದರು. ಎಂಗೇಜ್ಮೆಂಟ್ ಮಾಡಾದಮೇಲೆ ಸೊ 1 ತಿಂಗಳು 2 ತಿಂಗಳು ಗ್ಯಾಪ್ ಕೊಟ್ಟು ಆಮೇಲೆ ಮದುವೆ ಮಾಡಿಕೊಟ್ಟೆ.
ಎಷ್ಟು ಖರ್ಚಾಯ್ತು ತಂಗಿ ಮದುವೆಗೆ?
ಸೊ ಇಲ್ಲಾಂದರೆ ಒಂದು 3-4 ಲಕ್ಷ ಖರ್ಚಾಯಿತು.
ಅಷ್ಟೆಲ್ಲ ಒಂದು ಮಾಡಿದ್ರಿ.
ಎಂಗೇಜ್ಮೆಂಟು ಅದೆಲ್ಲ ಅದು ಮಾಡಿ ಅದು ಇದು ಸ್ವಲ್ಪ ಸೇರಿಸಿ ಇಟ್ಕೊಂಡಿದ್ದು ನಮ್ಮ ಜವಾಬ್ದಾರಿ. ನಮ್ಮ ಅಮ್ಮನ ಆಸೆ ಇದ್ದಿದ್ದು ಅವಳನ್ನ ಒಂದು ಒಳ್ಳೆ ಮನೆಗೆ ಸೇರಿಸ್ಬೇಕು ಅಂತ. ಸೊ ಅದೇ ರೀತಿ ನಮ್ಮ ಅಮ್ಮನ ಆಸೆ ಪ್ರಕಾರ ಒಳ್ಳೆ ಮನೆಗೆ ಸೇರಿಸ್ದೆ. ಸೊ ಮದುವೆನೂ ಮಾಡಿದೆ, 2 ಗಂಡು ಮಕ್ಕಳು ಕೂಡ ಆಯಿತು. ಮೊದಲನೇದಕ್ಕೆ ನಾನೇ ಬಾಣಂತನ ಮಾಡಿದೆ. ಸೊ ಆ ಮಧ್ಯೆ ನನಗೆ USA ಹೋಗುವಂಥ ಒಂದು ಅವಕಾಶ ಸಿಗುತ್ತೆ, ಅದ್ರ ಮಧ್ಯದಲ್ಲಿ ಕೆಲಸ ಮಾಡ್ತಾರೋ ಮಧ್ಯದಲ್ಲಿ. ಸೊ ಆ ಒಂದು ಮಗು ಬಾಣಂತನ ಮಾಡಿ ಡೆಲಿವರಿ ಎಲ್ಲ ಆದಮೇಲೆ USA ಕ್ಯಾಲಿಫೋರ್ನಿಯಾಗೆ ಹೋದೆ, ಒಂದು ಪ್ರಾಜೆಕ್ಟ್ ವಿಚಾರವಾಗಿ ಹೋಗಿದ್ದು.
ಫಾರಿನ್ಗೆ ಹೋದ್ರಾ? ಓಕೆ, ಏನು ಪ್ರಾಜೆಕ್ಟು, ಹೇಗಿತ್ತು?
ಅರ್ವಾಣಿ ಆರ್ಟ್ ಪ್ರಾಜೆಕ್ಟ್ ಅಂತ, ಅಂದರೆ ವಾಲ್ ಪೇಂಟಿಂಗ್ ಮುಖಾಂತರ. ಸೊ ನಮ್ಮನ್ನು US ಅಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋ Facebook head ಅವರೇ ನಮ್ಮನ್ನ ಇನ್ವೈಟ್ ಮಾಡ್ಕೊಂಡಿದ್ದು ಅವರ ಒಂದು ವಾಲ್ಗೆ ಪೇಂಟ್ ಮಾಡೋದಕ್ಕೆ. ಸೊ ಅಲ್ಲಿ ಹೋಗಿ ನಾವು 1 ತಿಂಗಳ ಕಾಲ ಪೇಂಟ್ ಮಾಡ್ಬಿಟ್ಟು ಬಂದ್ವಿ.
ಹ್ಮ್ ಹ್ಮ್
ಅದಕ್ಕೆ ಮುಂಚೆ ನಾವು ಪಾಸ್ಪೋರ್ಟು ಪ್ರತಿಯೊಂದು ಮಾಡಿಸ್ಕೊಂಡೆ, ಫೀಮೇಲ್ ಅಂತಲೇ ಪಾಸ್ಪೋರ್ಟು ಕೂಡ ಮಾಡಿಸ್ಕೊಂಡೆ. ಪಾಸ್ಪೋರ್ಟ್ ವೆರಿಫಿಕೇಷನ್ ಆಯಿತು, ಎಲ್ಲ ಆಯಿತು. ಸೊ ಫೈನಲಿ ಫ್ಲೈಟ್ ಹತ್ತದೆ. ಅದಕ್ಕಿಂತ ಮುಂಚೆ ಡೆಲ್ಲಿಗೆ ಹೋಗೋಕ್ಕೆ ನಮ್ಮ ರೇಡಿಯೋ ಕಡೆಯಿಂದ ಅವಾರ್ಡ್ ತೊಗೊಳೋದಕ್ಕೆ ಫ್ಲೈಟ್ ಹತ್ತಿದೆ, ಅದೇ ಫಸ್ಟ್ ಟೈಮು. ಸೊ ಫ್ಲೈಟ್ ಅಂತ ಅಂದರೆ ಚಿಕ್ಕ ವಯಸ್ಸಲ್ಲಿ ನಾವೆಲ್ಲ ಟಾಟಾ ಮಾಡ್ತಿದ್ರು, ಏರೋಪ್ಲೇನ್ ಟಾಟಾ, ಏರೋಪ್ಲೇನ್ ಟಾಟಾ.
ಅಂತೂ ಇಂತೂ ಫ್ಲೈಟ್ ಹತ್ತಿದ್ರಿ.
ಫಸ್ಟ್ ಟೈಮ್ ಫ್ಲೈಟ್ ಹತ್ತಿದಾಗ ನಮ್ಮ ಮೇಡಮ್ ಹೇಳಿದ್ರು, ಹೆದರ್ಕೊಂಬೇಡ, ಒಂಥರ ಕಿವಿ ಎಲ್ಲ ಇದಾಗುತ್ತೆ, ಗುಯ್ ಅನ್ನುತ್ತೆ. ಆಮೇಲೆ ನನಗೆ ಚಿಕ್ಕ ವಯಸ್ಸಲ್ಲಿ ನಾವು ಏರೋಪ್ಲೇನ್ಗಳು ನೋಡಿ ಏರೋಪ್ಲೇನ್ ಟಾಟಾ ಅಂತ ಹೇಳಿದವರು, ಇವತ್ತು ನಾನು ಫ್ಲೈಟ್ ಹತ್ತುತ್ತಾ ಇದ್ದೀನಿ, ನಮ್ಮ ಇಡೀ ಫ್ಯಾಮಿಲಿ ಕಡೆಯಿಂದ ನಾನೇ ಫಸ್ಟು ಅಂತ ಅಂದಾಗ ಆ ಒಂದು ಫೀಲ್ ಆಯಿತು. ಸೊ ಆ ಟೇಕಪ್ ಆಗ್ತದಾಗ ಒಳಗಡೆನೇ ಗಡಗಡ ಗಡಗಡ ಅಂತ ಒಂಥರ ಭಯ, ಕಿವಿಗಳೆಲ್ಲ ಮುಚ್ಚೋಯ್ತು. ಆಮೇಲೆ ಏನೋ ಬೆಲ್ಟ್ ಹಾಕೊಳ್ಳಿ, ಹಿಂಗೆ ಹಿಂಗೆ ಅಂತ ಅವರೇ ಗಗನ ಸಖಿಯರು ಬಂದು ಹಿಂಗೆ ಹಾಕೊಳ್ಳಿ, ಹಿಂಗೆ ಹಿಂಗೆ ಅಂತೆಲ್ಲ ತೋರಿಸಿದ್ರು. ಸೊ ಟೇಕಪ್ ಆಯ್ತಿದ್ದಂಗೆ ಒಳಗಡೆ ಎಲ್ಲ ಕೈಗಳು ನೋಡ. ಆಮೇಲೆ ಏನೋ ಮೇಲಕ್ಕೆ ಹೋದ್ಮೇಲೆ ಫುಲ್ ಎಲ್ಲ ಚಿಕ್ಕ ಚಿಕ್ಕ ಇರುವೆಗಳ ಥರ ಕಾಣ್ಸೋಕೆ ಶುರುವಾದರು ಮೋಡಗಳು. ನಾನು ನಮ್ಮ ಮೇಡಮ್ಗೆ ಹೇಳಿದೆ, ನಾನು ಕಿಟಕಿ ಪಕ್ಕನೇ ಕೂತ್ಕೋತೀನಿ ಮೇಡಮ್ ಅಂತ. ಸೊ ಅವ್ರ ಕಿಟಕಿ ಪಕ್ಕನೇ ಕೂರ್ತು ನೋಡಿದಾಗ ಮೋಡಗಳ ಮಧ್ಯೆ ಆ ಒಂದು ಫೀಲು, ಆ ಒಂದು ತುಂಬ ಖುಷಿ ಆಯಿತು. ಸೊ ಅದಾದಮೇಲೆ ಸಾಕಷ್ಟು ಸತಿ ಟ್ರಾವೆಲ್ ಮಾಡಿಬಿಟ್ಟೆ ಫ್ಲೈಟಲ್ಲಿ. ಆ ಕ್ರೇಜು, ಆಸೆನೇ ಹೊಂಟೋಯ್ತು. ಸೊ USAಗೆ 24 ಗಂಟೆ ಕೂತ್ಕೊಂಡು ಟ್ರಾವೆಲ್ ಮಾಡಿದ್ದೀನಿ ಫ್ಲೈಟಲ್ಲಿ. ಸೊ ಅದಕ್ಕಿಂತ ಹೆಚ್ಚಾಗಿ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಹಾಂಗ್ಕಾಂಗ್ಗೆ ಹೋದ್ವಿ. ಅಲ್ಲಿ 1-2 ಅವರ್ ವೆಯ್ಟ್ ಮಾಡಿ ತಿರ್ಗಿ ಅಲ್ಲಿಂದ ಇನ್ನೊಂದು ಫ್ಲೈಟ್ ಹತ್ಕೊಂಡು ಹೋದ್ವಿ.
ನಿಮಗೆ ಫ್ಲೈಟ್ ಹೆಂಗಾಯ್ತು ಅಂದ್ರೆ ನಾವಿಲ್ಲಿ ಆಟ ಹಿಡ್ಕೊಂಡು ಹೋದಂಗೆ ಆಗ್ಬಿಡ್ತು.
ಹೋದಂಗೆ ಆಗೋಯ್ತು. ಸೊ ಅಲ್ಲೋಗಿ ಆ ಒಂದು ಪ್ರಾಜೆಕ್ಟ್ನ ಡನ್ ಮಾಡಿದ್ವಿ, ತುಂಬ ಖುಷಿ ಆಯಿತು. ಫಾರಿನ್ಗೆ ಹೋಗಿ ಬಂದಿದ್ದು ಹೇಗೆ ಹೋಯ್ತು ಅನ್ನೋದೇ ಗೊತ್ತಾಗಿಲ್ಲ.
ಹೇಗಿತ್ತು 1 ತಿಂಗಳು?
ಆಮೇಲೆ ಅಲ್ಲಿ
ಅಂದ್ರೆ ನಿಮ್ಮ ಕಮ್ಯುನಿಟಿ ರೆಪ್ರೆಸೆಂಟೇಟ್ ಮಾಡೋರು ನೀವೊಬ್ಬರೇ ಇಂಡಿಯಾದಿಂದ ಹೋಗಿದ್ದು?
ಹೌದು.
Wow, what a greatness.
ಆಮೇಲೆ ಬೇರೆ ಬೇರೆಯವರು ಪ್ರಾಜೆಕ್ಟಲ್ಲಿ ಇರೋರು ಬಂದಿದ್ರು. ಅಲ್ಲಿ ಬೆಳಗ್ಗೆ ಆದರೆ ಇಲ್ಲಿ ಕತ್ಲೆ, ಇಲ್ಲಿ ಕತ್ಲೆ ಆದರೆ ಅಲ್ಲಿ ಬೆಳಗ್ಗೆ, ಆ ಒಂದು ಅನುಭವ ಫೀಲ್ ಮಾಡಿದ್ವಿ. ಯಾಕೆಂದರೆ ಇಲ್ಲಿಂದ ಅಲ್ಲಿಗೆ ಹೋದ್ಮೇಲೆ ನಿದ್ದೆನೇ ಬರಲಿಲ್ಲ ನಮಗೆ. ಇಲ್ಲಿನ ಟೈಮಲ್ಲೇ ನಮಗೆ ನಿದ್ದೆ ಬರ್ತಾಯಿತ್ತು ಅಲ್ಲಿಗೋಗಿ. ಸೊ ಮತ್ತೆ ಅಲ್ಲಿಗೆ ಸೆಟ್ ಆಗಿ ಮತ್ತು ಅಲ್ಲಿಂದ ಬಂದು ಇಲ್ಲಿ ಸೆಟ್ ಆಗೋಷ್ಟೊತ್ತಿಗೆ ತುಂಬ ಪ್ರೋಸೆಸ್ಸು ಹೆಂಗೆಂಗೂ ಆಗೋಯ್ತು. ಅದಲ್ಲಿಗೆ ಅಟ್ಲೀಸ್ಟ್ ನಾವು ಫ್ಲೈಟ್ ಹತ್ತಿ ಫಾರಿನ್ಗೆ ಹೋಗಿ ನೋಡ್ಕೊಂಡು ಬಂದ್ವಲ್ಲ, ಒಂದು ಖುಷಿ. ಅಲ್ಲೂ ಕೂಡ ತುಂಬ ಚೆನ್ನಾಗಾಯಿತು ಪ್ರಾಜೆಕ್ಟ್ ವರ್ಕ್ ಎಲ್ಲ.
ನಿಮ್ಗೆ ಅಷ್ಟೊತ್ತಿಗೆಲ್ಲ ಇಂಗ್ಲೀಷ್ ಎಲ್ಲ ಕಲ್ತ್ಕೊಂಡಿದ್ರಾ?
ಸ್ವಲ್ಪ ಅಲ್ಪ ಸ್ವಲ್ಪ ಮಾತಾಡಿಕೊಂಡು ಅಷ್ಟೊಗೆ ಸ್ವಲ್ಪ ಜನರಲ್ ನಾಲೆಜು ಅದೆಲ್ಲ ಫುಲ್ಲು ಇದಾಗ್ಬಿಟ್ಟಿದೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಬಂದೆ. ಆ ಮಧ್ಯದಲ್ಲಿ ಅದೊಂದು ಅನುಭವ ಆಯಿತು. ಆಮೇಲೆ ಫ್ಯಾಮಿಲಿ ಮದುವೆ ಎಲ್ಲ ಇದಾಯಿತು. ಸೊ ಟೋಟಲಾಗಿ ಒಂದು ರೀತಿಲಿ ಹೇಳಬೇಕು ಅಂತ ಅಂದರೆ ಇಷ್ಟೆಲ್ಲ ನನ್ನಿಂದ ಸಾಧ್ಯನಾ, ಇದೆಲ್ಲ ನನ್ನಿಂದ ನಾನು ಮಾಡೋದ್ನಾ ಅಂತ ಅನಿಸುತ್ತೆ ಎಲ್ಲೋ ಒಂದು ಕಡೆ. ಬಟ್ ನಮ್ಮ ಫ್ಯಾಮಿಲಿಯವರು ಅರ್ಥ ಮಾಡಿಕೊಂಡ್ರು. ನಿಮ್ಮ ತಾಯಿ ಇದ್ದಿದ್ರು ಕೂಡ ನಿಮ್ಮ ತಂಗಿಗೆ ಇಷ್ಟು ಮಟ್ಟಿಗೆ ನೋಡಿ ಮದುವೆ ಮಾಡ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ಯಾ ನೀನು, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ಯಾ, ಒಂದು ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಇಷ್ಟೆಲ್ಲ ಮಾಡಿದ್ಯಾ ಅಂತೇಳಿ ನಮ್ಮ ಫ್ಯಾಮಿಲಿ, ನಮ್ಮ ಅಕ್ಕಪಕ್ಕದವರೆಲ್ಲ ತುಂಬ ಒಳ್ಳೆಯ ಅಭಿಪ್ರಾಯ ಹೇಳಿದ್ರು. ತುಂಬ ಖುಷಿ ಆಯಿತು. ಸಾಕಪ್ಪ, ನಾನು ಬದುಕಿದ್ದಕ್ಕೂ ಸಾರ್ಥಕ ಆಯಿತು, ಇಷ್ಟು ಒಳ್ಳೆ ಪ್ರೀತಿ, ಇಷ್ಟೊಂದು ಒಳ್ಳೆಯ ಹೆಸರು, ಈ ನಮ್ಗೆ ಎಷ್ಟೇ ಕೋಟಿ ಕೊಟ್ಟರು ಸಿಗಲ್ಲ, ಸಾಕು ದೇವ್ರೆ ಅಂತ ಹೇಳಿ ಲೈಫ್ನ ಒಂಥರ ಖುಷಿಯಿಂದ ಲೀಡ್ ಮಾಡ್ತಾಯಿದ್ದೀನಿ.
ಓಕೆ, ಆಯಿತು. ನಿಮ್ಮ ತಂಗಿ ಮದುವೆ ಮಾಡಿದ್ರಿ, ನೀವು ಮದುವೆ ಆಗ್ಬೇಕಂತ ಅನ್ನಿಸ್ನಿಲ್ವಾ? ಯಾರ ಮೇಲೆ ಕ್ರಶ್ ಆಗ್ನಿಲ್ವಾ?
ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಪ್ರೀತಿ ಅನ್ನೋದು ಮೂಡೇ ಮೂಡುತ್ತೆ, ಆಸೆ ಅನ್ನೋದು ಬಂದೇ ಬರುತ್ತೆ. ಆಗ ನೋಡೋಕೆ ಹೋದಾಗ ನನ್ನ ಲೈಫಲ್ಲಿ ನಾನು ಫಸ್ಟು ಲವ್ ಆಗಲಿ ಇಷ್ಟಪಟ್ಟಿದ್ದು ನಾನು 7th standard ಓದ್ತಾ ಇದ್ದಾಗ ದಿವಾಕರ್ ಅನ್ನೋ ಒಬ್ಬರ ಮೇಲೆ ನನಗೆ ಲವ್ ಆಗಿದ್ದು, ಕ್ರಶ್ ಆಗಿದ್ದು ಎಲ್ಲ ಆ ಟೈಮಲ್ಲೇ.
ಓಕೆ, ಅದು ಸ್ಕೂಲ್ ಲೈಫ್ದು.
ಬಟ್ ಅದಾದಮೇಲೆ ಅದು ಜಾಸ್ತಿ ಉಳ್ಸ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ನಾವು ಮನೆ ಶಿಫ್ಟ್ ಮಾಡ್ಕೊಂಡು ಬೇರೆ ಕಡೆಗೆ ಶಿಫ್ಟ್ ಆಗಿಬಿಟ್ವಿ. ಫೋನ್ ಕಾಂಟ್ಯಾಕ್ಟ್ ಏನೂ ಇರಲಿಲ್ಲ, ಡೈರೆಕ್ಟ್ ಮೀಟು. ನಾನು ಸ್ಕೂಲಿಂದ ಬರೋದಕ್ಕೂ ಅವ್ರ ಕೆಲಸದಿಂದ ಬರೋದಕ್ಕೂ ಮೀಟ್ ಆಗ್ತಾಯಿದ್ವಿ. ಅದಾದಮೇಲೆ ಆಗಲಿಲ್ಲ. ಸೊ ಅದಾದಮೇಲೆ ನಾನು 2011 11 11ರಲ್ಲಿ ಒಬ್ಬರನ್ನ ಇಷ್ಟಪಟ್ಟು ಮದುವೆ ಆಗ್ತೀನಿ.
ಓ, ಪ್ರಿಯಾಂಕರ್ದು ಹಾಗಾದ್ರೆ ಮದುವೆ ಆಯಿತು.
ಆಯಿತು. ಬಟ್ ನಾನು ಇದನ್ನ ಈ ವಿಚಾರನ ಎಲ್ಲೂ ಹೇಳ್ಕೊಳಕ್ಕೆ ಇಷ್ಟಪಟ್ಟಿರಲಿಲ್ಲ. ಸೊ ನೀವು ಯಾವೊಂದು ಲೈಫ್ ಅಂತ ಅಂದಾಗ ನಾನು ಹೇಳ್ಕೋಬೇಕು ಅಂತ ಅನ್ನಿಸ್ತಿದೆ. ಸೊ ಆವಾಗ ಆಯಿತು. ಬಟ್ ಅದು ಅನಿವಾರ್ಯ ಕಾರಣದಿಂದ ನಾನು ಮದುವೆ ಆದಂಥವ್ರಿಗೆ ಇನ್ನೊಬ್ಬರ ಜೊತೆ ಅಫೇರ್ ಇದ್ದಿದ್ದು ನನಗೆ ಗೊತ್ತಾಗಿ ಆ ಕ್ಷಣನೇ ನಾನು ಅವ್ರನ್ನ ದೂರ ಮಾಡಿಕೊಂಡೆ. ಸೊ ಅಮ್ಮಮ್ಮ ಅಂದರೆ ಮ್ಯಾರೇಜ್ ಆಗಿ 1 ತಿಂಗಳು ಕೂಡ ನಾವು ಸರಿಯಾಗಿ ಇದು ಮಾಡಲಿಲ್ಲ. ಸೊ ಆ ಟೈಮಲ್ಲಿ ನಮ್ಮ ಅಮ್ಮನೂ ಕೂಡ ಇದ್ದರು, ನಾವು ಮದುವೆ ಆದಂಥ ಟೈಮಲ್ಲಿ 11/11/11ರಲ್ಲಿ. ಸೊ ಎಲ್ಲ ಮಾಡಿದ್ರು. ಬಟ್ ಅದು ನನಗೆ ಗೊತ್ತಾಗಾದ್ಮೇಲೆ ನಾನು ನಿಲ್ಲಿಸ್ಬಿಟ್ಟೆ, ಬೇಡ ನನಗೆ ಅಂತ ಹೇಳ್ಬಿಟ್ಟು. ಸೊ ಅವತ್ತಿಂದ ಇವತ್ತಿನವರೆಗೂ ನಾನು ನನ್ನ ಲೈಫ್ನ ಯಾವ ಪಾರ್ಟ್ನರು ಬೇಡ, ಯಾವ ಗಂಡನೂ ಬೇಡ, ಯಾರು ಬೇಡ ಅಂತ ಅಂದ್ಬಿಟ್ಟು ನನ್ನ ಲೈಫ್ನ ನಾನು ಇಂಡಿವಿಜುವಲಾಗಿ ತೊಗೊಂಡು ಹೋಗ್ತಾ
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.